ನಮಸ್ಕಾರ ಎಲ್ರಿಗೂ. ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ, ಅದರಲ್ಲೂ ಕೂಡ ದೊಡ್ಡ ಮಟ್ಟದಲ್ಲೇನೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ ಅನ್ನೋದರ ಬಗ್ಗೆ ಸ್ವತಃ ಕಿಚ್ಚ ಸುದೀಪ್ ಅವರನ್ನೇ ವಾರಾಂತ್ಯದ ಎಪಿಸೋಡ್ ಅಲ್ಲಿ ಕ್ಲೂ ಅನ್ನೇ ಕೊಟ್ಟಿದ್ರು. ಹಾಗೇನೆ ಜಂಟಿಗಳು ಏನು ಸ್ಪರ್ಧಿಗಳಿದ್ದೀರಾ ಅವರಲ್ಲಿ ಅರ್ಧಕ್ಕೆ ಅರ್ಧರಷ್ಟು ಜನ ಖಾಲಿ ಆಗ್ತಾರೆ ಮತ್ತು ಆ ಒಂದು ಪ್ಲೇಸ್ ಅನ್ನ ರಿಪ್ಲೇಸ್ ಮಾಡೋದಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರಲಿದ್ದಾರೆ ಅಥವಾ ಆ ಒಂದು ರಿ- ಜಾಗವನ್ನ ರಿಪ್ಲೇಸ್ ಮಾಡೋದಕ್ಕೆ ಆಲ್ರೆಡಿ ಜನ ಅಥವಾ ಕಂಟೆಸ್ಟೆಂಟ್ ವೇಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ಸೊ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಆರಕ್ಕಿಂತ ಹೆಚ್ಚು ಕಂಟೆಸ್ಟೆಂಟ್ಗಳು ಅಥವಾ ಮಿನಿಮಮ್ ಆರು ಕಂಟೆಸ್ಟೆಂಟ್ಗಳಾದ್ರೂ ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಕೊಡ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇದನ್ನ ಅವರು ಶನಿವಾರದ ಎಪಿಸೋಡ್ ಅಲ್ಲೂ ಕೂಡ ಹೇಳಿದ್ರು, ಹಾಗೇನೆ ರಿಪೀಟ್ ಮಾಡಿ ರವಿವಾರದ ಎಪಿಸೋಡ್ ಅಲ್ಲೂ ಕೂಡ ಹೇಳಿದ್ದಾರೆ. ಇದರ ಅರ್ಥ ಅಂತೂ ಕನ್ಫರ್ಮ್ ಆಗಿದೆ, ಐದರಿಂದ ಆರು ಅಥವಾ ಆರಕ್ಕಿಂತ ಹೆಚ್ಚು ಕಂಟೆಸ್ಟೆಂಟ್ಗಳು ಒಳಗಡೆ ಬರುವಂತಹ ಚಾನ್ಸಸ್ ಕೂಡ ಇದೆ. ಮಿನಿಮಮ್ ಆರು ಜನ ಏನಾದ್ರೂ ಬಂದೇ ಬರ್ತಾರೆ. ಸೊ ಹೀಗಾಗಿ ಈ ಆರು ಜನ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು ಯಾರಾಗಿರಬಹುದು, ಈ ಒಂದು ಕುತೂಹಲ ನಿಮ್ಮಲ್ಲಂತೂ ಇದ್ದೇ ಇರುತ್ತೆ. ಸೊ ಹೀಗಾಗಿನೇ ಇವಾಗ ನಾನು ಒಂದು ಹತ್ತು ಜನರ ಲಿಸ್ಟ್ ಅನ್ನ ಮಾಡಿದೀನಿ. ಸಖತ್ ಚರ್ಚೆನಲ್ಲಿದೆ ಇವರ ಹೆಸರು. ಹಾಗೇನೆ ಇವರಲ್ಲಿ ಆರು ಜನ ಈ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾ ಇದ್ದಾರೆ ಅನ್ನುವಂತಹ ಒಂದು ನ್ಯೂಸ್ ಕೂಡ ತುಂಬಾನೇ ಹರಿದಾಡ್ತಾ ಇದೆ. ಸೊ ಬನ್ನಿ ಹಾಗಾದ್ರೆ ಆ ಒಂದು ಎಕ್ಸ್ಪೆಕ್ಟೆಡ್ ಆಗಿರುವಂತಹ ಲಿಸ್ಟ್ ಯಾವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಹಾಗೇನೆ ಇವರಲ್ಲಿ ಯಾರು ಒಳಗಡೆ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ, ಸೊ ಅದನ್ನ ಕೂಡ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಮೊದಲನೇದಾಗಿ ಶ್ವೇತಾ ಪ್ರಸಾದ್. ಹೌದು, ರಾಧಾ ರಮಣ ಸೀರಿಯಲ್ ನಲ್ಲಿ ಇವರು ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ರಾಧಾ ಅನ್ನುವಂತಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ರಾಧಾ ಮಿಸ್ ಅಂತಾನೆ ಸಖತ್ ಪಾಪ್ಯುಲರ್ ಕೂಡ ಆದ್ರು ಈ ಒಂದು ಸೀರಿಯಲ್ನ ನಂತರ. ಅದರ ಜೊತೆಗೆ ಇವರು ಬೇರೆ ಒಂದು ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಿದ್ರು ಕೂಡ, ಬಟ್ ಸಖತ್ತಾಗಿ ಹೆಸರು ತಂದುಕೊಟ್ಟಂತಹ ಸೀರಿಯಲ್ ಅಂತ ಹೇಳಿದ್ರೆ ಅದು ರಾಧಾ ರಮಣ ಅನ್ನುವಂತಹ ಸೀರಿಯಲ್. ಈ ಸೀರಿಯಲ್ ಆದ್ಮೇಲೆ ಅವರು ಎಲ್ಲೂ ಕೂಡ ಅಷ್ಟಾಗಿ ಕಾಣಿಸಿಕೊಂಡಿರ್ಲಿಲ್ಲ. ಕೆಲವೊಂದಿಷ್ಟು ಗೇಮ್ ಶೋಗಳಲ್ಲಿ ಕಾಣಿಸಿಕೊಂಡ್ರು, ಫ್ಯಾಮಿಲಿ ಗ್ಯಾಂಗ್ಸ್ಟರ್ ಅಥವಾ ಫ್ಯಾಮಿಲಿ ಪವರ್ ಆ ರೀತಿಯಾದಂತಹ ಶೋಗಳಲ್ಲಿ ಸ್ವಲ್ಪ ಕಾಣಿಸಿಕೊಂಡ್ರು. ಬಟ್ ಅದಾದ ನಂತರ ಕೂಡ ಎಲ್ಲೂ ಜಾಸ್ತಿ ಕಾಣಿಸ್ಕೊಂಡಿರ್ಲಿಲ್ಲ. ಬಟ್ ಇವಾಗ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ, ಸೂಪರ್ ಅಂತ ಹೇಳ್ಬೋದು. ಇವ್ರು ಬಂದ್ರೆ ಒಳ್ಳೆ ಸಪೋರ್ಟ್ ಅಂತೂ ಇದ್ದೇ ಇರತ್ತೆ, ತುಂಬಾ ಜನ ಇವರಿಗೆ ಸಪೋರ್ಟ್ ಕೂಡ ಮಾಡ್ತಾರೆ ಅಂತ ಅನ್ಸ್ ಅನ್ಸುತ್ತೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಆಗಿ ಹೊರಹೊಮ್ಮಬಹುದು, ಆ ರೀತಿಯಾಗಿ ಚಾನ್ಸಸ್ ಅಂತೂ ಇದೆ. ನೋಡೋಣ, ಇವರು ಮೊದಲನೇ ಕಂಟೆಸ್ಟೆಂಟ್, ಸದ್ಯ ಎಕ್ಸ್ಪೆಕ್ಟೆಡ್ ಲಿಸ್ಟ್ ಅಲ್ಲಿ ಇರುವಂತದ್ದು. ಇನ್ನು ಸೆಕೆಂಡ್ ಕಂಟೆಸ್ಟೆಂಟ್ ನ ಹೆಸರು ಆರ್ ಕೆ ಚಂದನ್. ಹೌದು, ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಕ್ವಾಟ್ಲೆ ಕಿಚನ್ ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಇವರು ವಿನ್ನರ್ ಆಗ್ತಾರೆ ಅಂತ ಹೇಳಿ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ರು. ಆದ್ರೆ ಇವರು ಫಿನಾಲೆಗೆ ಏನೋ ಬಂದ್ರು, ನಾಲ್ಕನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂಡ್ರು. ಡೈರೆಕ್ಟ್ ಟಿಕೆಟ್ ಫಿನಾಲೆನ ಪಡ್ಕೊಂಡಂತಹ ಸ್ಪರ್ಧಿ ಇವರು ಕ್ವಾಟ್ಲೆ ಕಿಚನ್ ಅಲ್ಲಿ. ಬಟ್ ವಿನ್ನರ್ ಆಗ್ಲಿಕ್ಕೆ ಆಗ್ಲಿಲ್ಲ, ನಾಲ್ಕನೇ ಪ್ಲೇಸ್ ಅಲ್ಲಿ ಕಾಣಿಸ್ಕೊಂಡ್ರು. ಇವಾಗ ಬಿಗ್ ಬಾಸ್ ಮನೆಗೆ ಬಂದು ವಿನ್ನರ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡಿದ್ದಾರೆ. ಇವ್ರು ಬಂದ್ರೆ ಸೂಪರ್ ಆಗಿರತ್ತೆ ಅನ್ನೋದು ಕೂಡ ತುಂಬಾ ಜನರ ಒಂದು ಬಯಕೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಮೂರನೇ ಸ್ಪರ್ಧಿ ಮೌನ ಗುಡ್ಡೆಮನೆ. ಇವರ ಹೆಸರು ಕೂಡ ಸಾಕಷ್ಟು ಚರ್ಚೆನಲ್ಲಿದೆ. ರಾಮಾಚಾರಿ ಸೀರಿಯಲ್ ಕೂಡ ಮುಕ್ತಾಯದ ಹಂತದಲ್ಲಿದೆ. ಸೊ ಈ ಸೀರಿಯಲ್ ಮುಕ್ತಾಯ ಆಗ್ತಾ ಇದ್ದ ಹಾಗೇನೆ ಇಲ್ಲಿ ರಾಮಾಚಾರಿ ಸೀರಿಯಲ್ನ ಹೀರೋಯಿನ್ ಆಗಿರುವಂತಹ ಚಾರು ಪಾತ್ರಧಾರಿ ಆಗಿರುವಂತಹ ಮೌನ ಗುಡ್ಡೆಮನೆಯವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ ಇದೆ. ಸೊ ಇವರು ಬಿಗ್ ಬಾಸ್ ಮನೆಗೆ ಬಂದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿರುತ್ತೆ. ತುಂಬಾ ಜನ ಇವರನ್ನು ಇಷ್ಟಪಡ್ತಾರೆ ಅಂತಾನೆ ಹೇಳ್ಬಹುದು. ಸೊ ಹೀಗಾಗಿ ಇವರ ಹೆಸರು ಚರ್ಚೆನಲ್ಲಿ ತುಂಬಾನೇ ಜೋರಾಗಿರೋದ್ರಿಂದ ಕೂಡ ತುಂಬಾ ಜನರಿಗೆ ಈಗಾಗಲೇ ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇದೆ, ಇವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇವರ ಜೊತೆಗೇನೆ ದೇವಿಕಾ ಭಟ್ ಅವರ ಹೆಸರು ಕೂಡ ಸಖತ್ ವೈರಲ್ ಆಗ್ತಾ ಇದೆ. ಇವರಿಬ್ಬರಲ್ಲಿ ಯಾರಾದ್ರೂ ಬರಬಹುದು, ಇವರಿಬ್ಬರಲ್ಲಿ ಒಬ್ರು ಬರಬಹುದು ಅಂತ ಹೇಳಲಾಗ್ತಾ ಇದೆ ಕೂಡ. ಸೊ ಇವರಿಬ್ಬರಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು? ನನಗಂತೂ ದೇವಿಕಾ ಭಟ್ ಅವ್ರು ಇಷ್ಟ ಆದ್ರು. ಮೌನ ಗುಡ್ಡೆಮನೆಯವರು ಕೂಡ ಚೆನ್ನಾಗಿದ್ದಾರೆ, ಬಟ್ ದೇವಿಕಾ ಭಟ್ ಅವರು ಸ್ವಲ್ಪ ಜಾಸ್ತಿ ಇಷ್ಟ ಆದ್ರು ಅಂತಾನೆ ಹೇಳ್ಬಹುದು. ನೋಡೋಣ, ಬಿಗ್ ಬಾಸ್ ಮನೆ ಒಳಗಡೆ ಬರೋದಾದ್ರೆ ದೇವಿಕಾ ಭಟ್ ಅವರಿಗೆ ದೇವಿಕಾ ಭಟ್ ಅವರಿಗಿಂತ ಮೌನ ಗುಡ್ಡೆಮನೆಯವರು ಬಂದ್ರೇನೆ ಜಾಸ್ತಿ ಸಪೋರ್ಟ್ ಸಿಗಬಹುದು ಅಂತ ನನ್ಗನ್ಸುತ್ತೆ. ಗೊತ್ತಿಲ್ಲ, ದೇವಿಕಾ ಭಟ್ ಅವರಿಗೂ ಕೂಡ ತುಂಬಾ ಜನ ಇಷ್ಟ ಪಡಬಹುದು. ನೋಡ್ಲಿಕ್ಕಂತೂ ಇವ್ರು ಚೆನ್ನಾಗಿದ್ದಾರೆ ಅಂತ ನನ್ನ ಒಪಿನಿಯನ್ ಅಷ್ಟೇ, ಜಸ್ಟ್ ಒಪಿನಿಯನ್. ನಿಮ್ಗೆ ಯಾರು ಇಷ್ಟ ಆದ್ರು ಅದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ದಿಲೀಪ್ ಶೆಟ್ಟಿ, ಇವ್ರ ಹೆಸರಂತೂ ಸಖತ್ ಚರ್ಚೆನಲ್ಲಿದೆ. ಇವರು ಕೂಡ ಕ್ವಾಟ್ಲೆ ಕಿಚನ್ ಅಲ್ಲಿ ಕಾಣಿಸಿಕೊಂಡಿದ್ರು. ಎರಡನೇ ಪ್ಲೇಸ್ ಅಂದ್ರೆ ರನ್ನರ್ ಅಪ್ ಆಗಿ ಇವ್ರು ಕಾಣಿಸಿಕೊಂಡಿದ್ರು. ಹಾಗೇನೆ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಬರ್ತಾ ಇದಾರೆ ಅಂತ ಹೇಳಲಾಗ್ತಿದೆ. ಬಂದ್ರಂತೂ ಒಂದು ಹ್ಯೂಜ್ ಸಪೋರ್ಟ್ ಇರುತ್ತೆ. ಆರ್ ಕೆ ಚಂದನ್ ಮತ್ತು ಇವರು ಒಂದು ಒಳ್ಳೆ ಕಾಂಪಿಟೇಷನ್ ಇರುತ್ತೆ ಅಂತಾನೆ ಹೇಳ್ಬಹುದು ಇವರಿಬ್ಬರ ನಡುವೆನೆ. ನನಗಂತೂ ಇವ್ರು ಬಂದ್ರೆ ಸಖತ್ ಇಷ್ಟ ಆಗತ್ತೆ. ಬಿಗ್ ಬಾಸ್ ಮನೆಯಲ್ಲಿ one of the eligible contestant ಆಗುವಂತಹ ಎಲ್ಲಾ ಸಾಧ್ಯತೆ ಕೂಡ ಇದೆ. ಸೊ ದಿಲೀಪ್ ಶೆಟ್ಟಿ ಅವ್ರು ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ತಲುಪುವಂತಹ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಬಹುದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಯಾರು ಬರ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಪೃಥ್ವಿರಾಜ್ ಶೆಟ್ಟಿ, ಇವರ ಹೆಸರಂತೂ ಸಖತ್ ಚರ್ಚೆನಲ್ಲಿದೆ. ಬಟ್ ಬರ್ತಾರಾ ಇಲ್ವಾ ಅದಿನ್ನು ಕನ್ಫರ್ಮ್ ಆಗಿಲ್ಲ, ನೋಡ್ಬೇಕು. ಇವ್ರು ಬರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡೋಣ, ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾದ್ರೂ ಚೇಂಜಸ್ ಆಗಿ ಇವ್ರು ಬರ್ತಾರಾ ಅಥವಾ ಬರಲ್ವಾ ಕಾದು ನೋಡ್ಬೇಕಷ್ಟೇನೆ. ಬಟ್ ಇವ್ರ ಹೆಸರಂತೂ ಸಖತ್ ಚರ್ಚೆನಲ್ಲಿದೆ. ಬಂದ್ರೆ ವಿನ್ ಆಗೋ ಚಾನ್ಸಸ್ ಕೂಡ ಇದೆ. ಶೆಟ್ಟಿ ಅವರಿಂದ ಬಂದಿರೋದು ಇವಾಗ ರಕ್ಷಿತಾ ಶೆಟ್ಟಿ ಅವ್ರು ಮಾತ್ರನೇ. ಪೃಥ್ವಿರಾಜ್ ಶೆಟ್ಟಿ ಅವ್ರು ಬಂದ್ರೆ ರಕ್ಷಿತಾ ಶೆಟ್ಟಿ ಅವ್ರಿಗೂ ಕೂಡ ಒಳ್ಳೆ ಸಪೋರ್ಟ್ ಸಿಕ್ಕದ ಹಾಗೆ ಆಗುತ್ತೆ. ಹಾಗೇನೆ ಪೃಥ್ವಿ ಶೆಟ್ಟಿ ಅವರು ಕೂಡ ಜಾಸ್ತಿ ಮುಂದೆ ಹೋಗುವಂತಹ ಚಾನ್ಸಸ್ ಇದೆ ಅಂತ ನನ್ನ ಅನಿಸಿಕೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಅವರ ಹೆಸರು ಕೂಡ ಸಖತ್ ಚರ್ಚೆನಲ್ಲಿದೆ, ವಿಜಯ್ ಸೂರ್ಯ ಅವರು. ಇವರ ಹೆಸರಂತೂ ತುಂಬಾನೇ ಓಡಾಡ್ತಾ ಇತ್ತು ಬಿಗ್ ಬಾಸ್ ಶುರು ಆಗೋಕ್ಕಿಂತ ಮೊದಲೇನೆ. ಅದ್ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಸೀರಿಯಲ್ ಮುಕ್ತಾಯವಾಗಿತ್ತು, ದೃಷ್ಟಿ ಬೊಟ್ಟು ಅನ್ನುವಂತಹ ಸೀರಿಯಲ್. ಈ ಸೀರಿಯಲ್ ಮುಕ್ತಾಯವಾದ ನಂತರ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನುವಂತಹ ಚರ್ಚೆ ಇತ್ತು. ಬಟ್ ಸ್ಟಾರ್ಟಿಂಗ್ ಲಿಸ್ಟ್ ಅಲ್ಲಿ ಅವರ ಹೆಸರನ್ನೇ ಇರಲಿಲ್ಲ. ಸೊ ಹೀಗಾಗಿ ತುಂಬಾ ಜನ ಡಿಸಪಾಯಿಂಟ್ ಕೂಡ ಆಗಿದ್ರು. ಬಟ್ ಇವಾಗ ವೈಲ್ಡ್ ಕಾರ್ಡ್ ಅಲ್ಲಿ ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ ಇದೆ. ಅವರು ವಾಪಸ್ ಬಂದ್ರೆ, ವೈಲ್ಡ್ ಕಾರ್ಡ್ ಅಲ್ಲಿ ಬಂದ್ರೆ ವಿನ್ನರ್ ಆಗೋ ಪಾಸಿಬಿಲಿಟಿ ಕೂಡ ತುಂಬಾನೇ ಹೈ ಇದೆ. ತುಂಬಾ ಹ್ಯೂಜ್ ಸಪೋರ್ಟ್ ಇರೋದ್ರಿಂದ ಚಾನ್ಸಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಹೈ ಇದೆ. ಇವರ ಜೊತೆಗೆ ನ್ಯೂಮರಾಲಜಿಸ್ಟ್ ಆಗಿರುವಂತಹ ಅರವಿಂದ್ ರತನ್ ಅವರ ಹೆಸರು ಕೂಡ ಸಾಕಷ್ಟು ಓಡಾಡ್ತಾ ಇದೆ. ಸೊ ಇವರು ನ್ಯೂಮರಾಲಜಿಸ್ಟ್ ಆಗಿದ್ದಾರೆ. ಸೊ ಇವರ ಲಿಸ್ಟ್ ಕೂಡ ಮೊದ ಇವರ ಹೆಸರು ಕೂಡ ಮೊದಲ ಒಂದು ಲಿಸ್ಟ್ ಏನ್ ಬಂದಿತ್ತು ಅದರಲ್ಲಿ ಸಖತ್ ವೈರಲ್ ಆಗ್ತಾ ಇತ್ತು ಇವ್ರು ಬರಬಹುದು ಅಂತ ಹೇಳಿ. ಬಟ್ ಇವಾಗ ವೈಲ್ಡ್ ಕಾರ್ಡ್ ಅಲ್ಲಿ ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ ಇದೆ. ಕನ್ಫರ್ಮ್ ಆಗಿಲ್ಲ, ವೇಟ್ ಮಾಡಿ ನೋಡ್ಬೇಕು. ಕನ್ಫರ್ಮ್ ಆಗ್ತಾ ಇದ್ದಾಗನೇ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕಂತೂ ಇಷ್ಟು ಹೆಸರುಗಳು ಸಾಕಷ್ಟು ಚರ್ಚೆನಲ್ಲಿದ್ದಾವೆ. ಇವರಲ್ಲಿ ಯಾವೆಲ್ಲ ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಆದ್ರೆ ನಿಮ್ ಖುಷಿ ಆಗತ್ತೆ, ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you so much for watching.